ನಮ್ ಜೊತೆ ಇದೀಗ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಇದ್ದಾರೆ, ಬನ್ನಿ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಈಗ ನಿಮ್ಗೆ ಗೊತ್ತಿರುವಂತಹ ವಿಚಾರ, ನಿಮ್ಮ ಮಧ್ಯೆ ಹಾಗೆ ಪ್ರತಾಪ್ ಸಿಂಹ ಅವರ ಮಧ್ಯೆ ಇರುವಂತಹ ವಾಕ್ ಸಮರ, ವಾಗ್ವಾದ ದಿನೇ ದಿನೇ ತಾರಕಕ್ಕೆ ಹೋಗ್ತಾ ಇದೆ. ನೀವೊಂದು ಹೇಳಿಕೆ ಕೊಡ್ತಾ ಇದ್ದೀರಾ, ಅದಕ್ಕೆ ಪ್ರತಿ ಉತ್ತರವಾಗಿ ಅವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದು ಪರ್ಸನಲ್ ಆಗು ಕೂಡ ಹೋಗ್ತಾ ಇರುವಂತದ್ದು ದಿನೇ ದಿನೇ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನನ್ನ ತಾಯಿಗೆ ಪ್ರತಾಪ್ ಸಿಂಹ ಅವಮಾನ ಮಾಡಿದ್ದಾನೆ, ನನ್ನ ತಾಯಿಗೆ ಕ್ಷಮೆ ಕೇಳಬೇಕು. ಇವತ್ತು ನಾನು ಪ್ರೆಸ್ ಮೀಟಲ್ಲೂ ಅದೇ ಹೇಳಿದ್ದು. ಆತನಿಗೆ ಸ್ತ್ರೀ ಕುಲದ ಬಗ್ಗೆ ಗೌರವ ಇದ್ರೆ ನನ್ನ ತಾಯಿಗೆ ಕ್ಷಮೆ ಕೇಳಲಿ, ಮಂಜುಳಮ್ಮನವರೇ ಕ್ಷಮಿಸ್ಬಿಡಿ ಅಂತ ಕ್ಷಮೆ ಕೇಳಲಿ. ನನ್ನ ಹೇಳಿಕೆಯಲ್ಲಿ ನಾನು ಎಲ್ಲಿ ಮಾತಾಡಿದ್ದೀನಿ ತೋರಿಸಿ. ಅವರು ಒಬ್ಬನಪ್ಪನ ಹುಟ್ಟಿದ್ಯಾ ಅಂದರು, ನಿಮ್ಮಪ್ಪ ಬಗ್ಗೆ ಡೌಟಾ ಅಂದರು. ನಾನೇನು ಹೇಳಿದೆ, ಆಸ್ತಿಯಲ್ಲಿ ಭಾಗ ಬೇಕಾ ಅಂದೆ. ಏನಾದರೂ ಮೀನಿಂಗ್ ಇದೆಯಾ? ಸೆಕೆಂಡ್ ಆತ ಡೈರೆಕ್ಟಾಗಿ ಅಂದ. ಆತ ನಿನ್ನೆ ಅವ್ರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೆ ಅಂದರು, ಅವರಪ್ಪನ ಅಲ್ಲಿ ಕಳಿಸ್ತಾರೆ ಅಂದರು. ನಾನು ಹೇಳಿದೆ, ನಮ್ಮಪ್ಪ ನಾನು ಕಳಿಸಲ್ಲ ಗುರು, ಸಂಪ್ರದಾಯ ಅಂದೆ. ಎಲ್ಲಿದೆ ನನ್ನ ಭಾಷೆ? ನನ್ನ ಲಿಮಿಟ್ ದಾಟಿಲ್ಲ, ಆತ ದಾಟ್ತಾ ಇದ್ದಾನೆ. ಆತನಿಗೆ ಮಾನ ಮರ್ಯಾದೆ ಇದ್ದರೆ ನನ್ನ ತಾಯಿ ಕ್ಷಮೆ ಕೇಳಬೇಕು, ಅಷ್ಟೇ ನಾನು ಕೇಳೋದು.
ಓಕೆ, ಅಂದ್ರೆ ಈಗ ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯುವ ಶಾಸಕರು, ಮೊದಲ ಬಾರಿ ಶಾಸಕರಾದಂಥವ್ರು, ಅವರು ಕೂಡ ಸಂಸದರಾಗಿರುವಂತವ್ರು, ಇಬ್ರು ಕೂಡ ಸಾರ್ವಜನಿಕರ ಕಡೆ ಗಮನ ಕೊಡೋದ್ ಬಿಟ್ಟು ಇವ್ರು ಇವರೇ ಕಚ್ಚಾಡಿದ್ರೆ ಇವರನ್ನ ಗೆಲ್ಸಾದ್ರೂ ಏನು ಪ್ರಯೋಜನ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ.
ಅದು ಪ್ರತಾಪ್ ಸಿಂಹಾಗ ಅಪ್ಲೈ ಆಗುತ್ತೆ, ನನಗೆ ಅಪ್ಲೈ ಆಗಲ್ಲ. ನೀವು ನಿಮ್ಮೆಲ್ಲ ಕಲ್ಲು ಹಾಕಿದ್ರೆ ಸುಮ್ಮನೆ ಇರ್ತೀರೇನು? ನಾವು 40-50 ಕಲ್ಲು ಬಿಸಾಕ್ತೀವಿ. ಅವ್ರು ಆ ಕಡೆಯಿಂದ ಒಂದು ಕಲ್ಲು ಹಾಕ್ಲಿ, ನಾನೊಂದು ಲಾರಿ ಲೋಡ್ ಅನ್ಲೋಡ್ ಮಾಡ್ತೀನಿ. ಹಂಗೆಲ್ಲಾದ್ರೂ ಅನ್ಕೊಂಡ್ಬಿಟ್ಟ ಆತನ ಪ್ರತಾಪ್. ವಿ ಫೈಟ್ ಅಷ್ಟೇ. ಅವ್ರ ಥರ ಏಡಿಗಳಲ್ಲ ನಾವು, ರಣಬೇಟೆಗಾರರು ನಾವು. ಇದು ಕಾಂಗ್ರೆಸ್. Thank you ಮಾ, thank you.
sir okay okay, ಒಂದ್ ನಿಮಿಷ ಸರ್. ಕಾಂಗ್ರೆಸ್ನಲ್ಲಿ ಇದೀಗ ರೀಶಫಲ್ ನಡೀತಾ ಇರೋ, ಅಂದ್ರೆ ಸಚಿವ ಸಂಪುಟ ರೀಶಫಲ್ ಆಗುತ್ತೆ ಅನ್ನುವಂತಹ ಚರ್ಚೆಗಳಾಗ್ತಾ ಇದೆ. ಇದರ ಜೊತೆಗೆ ಇವತ್ತು ಕೃಷ್ಣ ಬೈರೇಗೌಡರು ಹೇಳ್ತಾ ಇರುವಂತದ್ದು, ಹೊಸ ಮುಖಗಳಿಗೂ ಕೂಡ, ಹೊಸ ಮುಖಗಳಲ್ಲಿ ಅರ್ಹರಿರೋರ್ಗೂ ಕೂಡ ಅವಕಾಶ ಸಿಗ್ಬೇಕು, ಹಳೆ ಮುಖಗಳಲ್ಲಿ ಅರ್ಹರಿರೋರ್ಗೆ ಅವಕಾಶ ಸಿಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಕ್ಷ ಏನಾದ್ರೂ ಸೂಚನೆ ಕೊಟ್ರೆ ನಾನು ತ್ಯಾಗ ಮಾಡೋದಕ್ಕೂ ಸಹ ರೆಡಿ, ಯಾಕಂದ್ರೆ ಬೇರೆಯವ್ರಿಗೂ ಕೂಡ ಅವಕಾಶ ಸಿಗ್ಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಇಲ್ಲ, ಕೃಷ್ಣ ಬೈರೇಗೌಡ ಸರು ನಮ್ಮ ಸೀನಿಯರ್ ಮಿನಿಸ್ಟ್ರು, ನನಗೆ ರಾಜಕೀಯವಾಗಿ ಗುರುಗಳು. ಸೊ ಅವರು ಹೇಳಿಕೆ ಅದು ಸಾಹೇಬ್ರಿಗೆ ಸಂಬಂಧಪಟ್ಟಿದ್ದು. ಬಟ್ ಅವ್ರು ಏನು ನಿಲುವು ತಗೊಂಡ್ರು ಅದರಲ್ಲೊಂದು ಸ್ಪಷ್ಟತೆ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಪಕ್ಷದ ವಿಚಾರ ನಮ್ಮ ಮುಖಂಡರೇ ಮಾತಾಡ್ತಾರೆ ಅಂತ. ಸೊ ಹೊಸ ಮುಖಗಳಿಗೆ ಅವಕಾಶ ಕೊಡೋದು ಒಳ್ಳೇದೇ.
ಓಕೆ, ಹೊಸ ಮುಖಗಳು ಅಂದ ತಕ್ಷಣ ನೀವು ಕೂಡ ಅದರಲ್ಲಿ ಇದ್ದೇ ಇದ್ದೀರಾ ಅಲ್ವಾ? ಸೊ ನೀವು ಕೂಡ ಶಾಸಕರು, ನೀವು ಕೂಡ ಅಲ್ಲ ಸರ್ ಒಂದ್ ನಿಮಿಷ, ನೀವು ಕೂಡ ಆಕಾಂಕ್ಷಿನ, ಸಚಿವ ಸ್ಥಾನಕ್ಕೆ ನೀವು ಕೂಡ ಆಕಾಂಕ್ಷಿನ, ಹೌದೋ ಇಲ್ವೋ ಅನ್ನುವಂಥ ವಿಚಾರ?
ನೋಡಿ, ಇದು ನಾನು ಸಚಿವ ಸ್ಥಾನದ ಆಕಾಂಕ್ಷಿ, ಕೊಟ್ಟರೆ ಕಾರ್ಯನಿರ್ವಹಿಸ್ತೀನಿ, ಇಲ್ಲ ಅಂದರೂ KPCC ಆಫೀಸಲ್ಲಿ ಕಸ ಗುಡಿಸು ಅಂತ ಆರ್ಡರ್ ಮಾಡಿದ್ರು ಕಸ ಗುಡ್ಸಕ್ಕೂ ರೆಡಿ. ಮಿನಿಸ್ಟರ್ ಆಗು ಅಂದರೆ ಆಗ್ತೀನಿ, ಕಸ ಗುಡಿಸು ಅಂದರೆ ಗುಡಿಸ್ತೀನಿ, KPCC ಆಫೀಸಲ್ಲಿ ಕೆಲಸ ಮಾಡು ಅಂದರೂ ಮಾಡ್ತೀನಿ ಅಲ್ವಾ? ಇವ್ರ ಥರ ರಾಜಕಾರಣಕ್ಕೆ, BJP ಥರ ರಾಜಕಾರಣಕ್ಕೆಲ್ಲ ನಾವು ಕಿತ್ತಾಡಕ್ಕೆ ರಾಜಕಾರಣಕ್ಕೆ ಬಂದಿಲ್ಲ, ಐಡಿಯಾಲಜಿಗೋಸ್ಕರ ಬಂದಿದ್ದೀವಿ. ನೋಡಿ, KPCC ನನಗೆ ದೇವಸ್ಥಾನ, ದೇವಾಲಯ ಅಲ್ವಾ? ಅವ್ರಿಗೆಲ್ಲ ಶ್ರೀರಾಮಚಂದ್ರ ನಾಲಿಗೆಯಲ್ಲಿದ್ದಾನೆ, ನಮಗೆ ಎದೆಯಲ್ಲಿದ್ದಾನೆ. Thank you madam, thank you so much.
Sir okay okay sir, last question sir.
ಸರ್, ಅದೇ ರೀತಿಯಾಗಿ ಇದೀಗ ಪಥಸಂಚಲನ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಸೊ ಹೀಗಾಗಿ ಅಂದ್ರೆ ಭೀಮಾ ಆರ್ಮಿ ಅವರು ಕೂಡ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆಯ್ತಾ, RSS ಅವರು ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರ ಮೇಲೆ ಸಾಕಷ್ಟು ಹೇಳಿಕೆಗಳನ್ನ ಬಿಜೆಪಿ ಅವರು ಸಹ ಕೊಡ್ತಾ ಇರುವಂತದ್ದು. ಅಂದ್ರೆ RSS ನ ಮೊದ್ಲೇ ಯಾರು ಏನು ಮಾಡಕ್ಕಾಗಿಲ್ಲ, ಇವ್ರ ಕೈಲಿ ಆಗತ್ತಾ ಅನ್ನುವಂತಹ ಪ್ರಶ್ನೆ.
ನಾವೇನೋ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಗೌರ್ಮೆಂಟ್ ಸ್ಕೂಲ್ ಪ್ರಿಮಿಸಿಸಲ್ಲಿ RSS activities ಮಾಡಬೇಡಿ ಅಂತ ಇದೀವಿ. ಗೌರ್ಮೆಂಟ್ ಸ್ಕೂಲು, ಏಡೆಡ್ ಸ್ಕೂಲಲ್ಲಂತೂ RSS ನಡೆಯೋಕೆ ನಾವು ಬಿಡಲ್ಲ. ಅದು ನಾವು ಆರ್ಡರ್ ಮಾಡಿದ್ದೀವಿ, ಫಾಲೋ ಮಾಡ್ತೀವಿ ಅಷ್ಟೇ ನಾವು ಹೇಳಿರೋದು. ಬ್ಯಾನ್ ಮಾಡ್ತೀವಿ ಅಂತ ನಾವೆಲ್ಲಿ ಹೇಳಿದ್ದೀವಿ ಮೇಡಮ್? ಸುಮ್ಮನೆ ಅವರವರೇ ಇಮ್ಯಾಜಿನ್ ಮಾಡ್ಕೊತಾ ಇದ್ದಾರೆ. Thank you madam, thank you.
ಇದಿಷ್ಟು ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರ ಮಾತು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.